ಸೆಕ್ರೆಟರಿ ಹೇಳಿದಾಗ ಹೆಂಗೈತಂದ್ರೆ ಅಲ್ಲಿ ರಾಜಕೀಯ ವ್ಯಕ್ತಿಗಳ ಪ್ರಭಾವದಿಂದ ಡೆಪ್ಟೇಷನ್ ಅಂತಾರೆ, ಪೇಮೆಂಟ್ ಇದೆ, ಪೇಮೆಂಟ್ ವ್ಯವಸ್ಥಾಪಕ, ಆದ್ರೆ ಕೆಲಸ ಯಾವ್ದು ಕೊಡ್ತಾರೆ ಅಂದ್ರೆ ಚೀಫ್ ಆಫೀಸರ್ ಕೆಲಸ ಕೊಡ್ತಾರೆ. ಅಲ್ಲಿ ತಮ್ಮ ಇನ್ಫ್ಲುಯೆನ್ಸ್ ಮತ್ತು ತನ್ನ ದುಡ್ಡಿನ ಪ್ರಭಾವ ಬೀರಿ ತನ್ನ ಪೋಸ್ಟಿಂಗ್ ಮಾಡ್ಕೊಂಡು ಬಂದಿದ್ದಾರೆ ಅವ್ರು. ನಮ್ಮ ಅಥಣಿಯ ಮುಖ್ಯಾಧಿಕಾರಿ ಅಂತ ಅಶೋಕ್ ಗುಡಿಮನೆಯವರು ಹಿಟ್ಲರ್ ಧೋರಣೆಯನ್ನು ಅನುಸರಿಸ್ತಿದ್ದಾರೆ. ಯಾಕಂದ್ರೆ ಅವ್ರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅಥಣಿ ಒಳಗೆ ಎಷ್ಟು ಇಲ್ಲಿಗಲಿ ಕನ್ಸ್ಟ್ರಕ್ಷನ್ ನಡ್ಲತ್ತಿದವು, ಎಷ್ಟು ಇಲ್ಲಿಗಲಿ ವರ್ಕ್ಗಳು ನಡ್ಲತ್ತಿದವು, ನಾವು ಎಷ್ಟು ಅರ್ಜಿ ಕೊಟ್ಟಿರ್ವಿ ಅವ್ರು ಯಾವುದೂ ಥರದ ಅದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ. ಮೊಟ್ಟ ಮೊದಲು ಹೇಳ್ಬೇಕಂದ್ರೆ ಅಶೋಕ್ ಸೀತಾರಾಮ್ ಗುಡಿಮನಿ ಇವರು ಪುರಸಭೆ ಆಗಲ್ಲ, ಅವರು ಅರ್ಹತೆ ಇಲ್ಲ ಅವರಿಗೆ. ಯಾಕಂದ್ರೆ ಅವರು ಕಚೇರಿ ವ್ಯವಸ್ಥಾಪಕ ಅಂತೇಳಿ ಅವ್ರದ್ದು ಹುದ್ದೆ ಇದೆ. ಕಚೇರಿ ವ್ಯವಸ್ಥಾಪಕ ಅಂದ್ರೆ ಕಚೇರಿ ಮ್ಯಾನೇಜರ್ ಪೋಸ್ಟ್ ಅಂತಾರೆ ಅದಕ್ಕೆಲ್ಲ. ಅವರು ಮುಖ್ಯಾಧಿಕಾರಿ ಆಗಕ್ಕೆ ಯಾವುದೇ ಥರದ ಅನರ್ಹ ಅಲ್ಲ, ಅರ್ಹ ಅಲ್ಲ. ಮತ್ತೊಂದು, ಅವರು ಅದು ಏನು ಡಿಪಾರ್ಟ್ಮೆಂಟ್ದಿಂದ ಏನು KMS ಅಂತೇಳಿ ಒಂದು ಪರೀಕ್ಷೆ ಇರ್ತದೆ, ಆ ಪರೀಕ್ಷೆ ಪಾಸ್ ಆದವ್ರಿಗೆ ಮುಖ್ಯಾಧಿಕಾರಿ ಪೋಸ್ಟ್ ಕೊಡ್ಬೇಕಂತೇಳಿ KCR ನಿಯಮಾವಳಿ ಪ್ರಕಾರ ಒಂದು ಕಾಯ್ದೆ ಐತಿ. ಅದನ್ನು ಇವರು KCR ನಿಯಮಾವಳಿ ಪ್ರಕಾರ ಅದು KMS ಪರೀಕ್ಷೆನೂ ಪಾಸ್ ಆಗಿಲ್ಲ. ನಾನು KAS pass ಆಗಿದ್ದೀನಿ ಅಂತ ಹೇಳಿ ಎಲ್ಲ ಜನರಿಗೆ ಮಿಸ್ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ನಾ KAS pass ಆಗಿದ್ನಿ, KAS pass ಆಗಿದ್ನಿ, ಇವ್ರು KMS pass ಆಗಿಲ್ಲ, ಇನ್ನು KAS ಏನು ಪಾಸ್ ಆಗ್ತಾರೋ? ಎಲ್ಲ ಜನತೆಗೆ ಫಸ್ಟ್ ತಿಳಿಸ್ಕೋಬೇಕು. ಮತ್ತು ಈಗ ಮೊನ್ನೆ ನೋಡ್ತಾ ಪಕ್ಕಿ ಪಾಂಗಿ ಹಾಸ್ಪಿಟಲ್ದಿಂದ ನಮ್ಮ ಶಿವೋಗಿ ವೃತ್ತದವರೆಗೆ ನಮ್ಮ ಶಂಕರನಗರದಲ್ಲಿ ಹಾದು ಹೋಗೋ ರಸ್ತೆಗೆ ಅದಕ್ಕೆ ಏನು ಪ್ರಾಬ್ಲಮ್ ಆಗಿದ್ದಿಲ್ಲ ಇತ್ತು, ಒಳ್ಳೆಯ ಒಂದು ಸೂಚಿತ ರಸ್ತೆ ಇತ್ತು. ಅದ್ರ ಮೇಲೆ 38 ಲಕ್ಷ ರೂಪಾಯಿ ಕಾಮಗಾರಿ ಮಾಡಿದ್ದಾರೆ ಅವರು. ಶಂಕರನಗರದಾಗ ಪಾಂಗಿ ಹಾಸ್ಪಿಟಲ್ದಿಂದ ಮರುಳು ಶಂಕರ್ ದೇವರ ವೃತ್ತ ಹಳ್ಯಾಳ ಸರ್ಕಲ್ ರೋಡ್ ತಕ ಅದಕ್ಕೇನು ಕೆಟ್ಟಿದ್ದಿಲ್ಲಾಗಿತ್ತು. ನಾ ಏನು ಹೇಳ್ತೇನೆ ರೀ, ಅತ್ರೊಳಗೆ ಇನ್ನೂ ಮಾಡುವಂಥ ಕೆಲಸಗಳು ಭಾಳ ಅದಾವು. ಅದನ್ನು ಬಿಟ್ಟು ನೀವು ರೋಡ್ ಮೇಲೆ ರೋಡ್ ಯಾಕೆ ಮಾಡ್ತೀರಿ? ಎರಡನೇದು, ಅದೇ ಶಂಕರ್ ನಗರದಾಗ ಒಂದು ಕಲ್ಲಿಂದ ಒಂದು ಗಾರ್ಡನ್ಗೆ ಕಂಪೌಂಡ್ ಇತ್ತು, 1.5 ಫುಟಿಂದ ಎಷ್ಟು ಭಾರಿ ಕಟ್ಟಿ ಒಂದು 10 ವರ್ಷ ಆಗಿಲ್ಲ. ಅದನ್ನು ಮೊನ್ನೆ ರಾತ್ರೋರಾತ್ರಿ ಕೆಡವಿದಾರೆ ಅದನ್ನು. ಅದ್ರ ರಾತ್ರೋರಾತ್ರಿ ಕೆಡವಿ ಅದಕ್ಕೆ 18 ಲಕ್ಷ ರೂಪಾಯಿದ ಕಾಮಗಾರಿಕೆ ತಗೋತಾರೆ. ಈಗ ಕಲ್ಲಿನ ಬಾಳಿಕೆ ಹೆಚ್ಚು ಬರ್ತೈತಿ, ಇಟಗಿನ ಬಾಳಿಕೆ ಹೆಚ್ಚು ಬರ್ತದೋ? ಚಲೋ ಗಾಡಿಯನ್ನು ಕೆಡದು ಇವ್ರು ಇಟಗಿ ಗಾಡಿ ಕಟ್ಲತ್ತಾರು. ಇದು ಹಗಲು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಪುರಸಭೆ ಸದಸ್ಯರು ಹಾಗೂ ಇನ್ನುಳಿದ ಎಲ್ಲ ರಾಜಕೀಯ ವ್ಯಕ್ತಿಗಳು ಕೂಡಿ ನಮ್ಮ ಮುನ್ಸಿಪಾಲ್ಟಿ ಫಂಡನ್ನು ತಮ್ಮ ಮನಸ್ಸಿಗೆ ಹೆಂಗೆ ಬೇಕಲ್ಲ ಹಂಗೆ ಮಾಡಿ ಭ್ರಷ್ಟಾಚಾರ ಎಸಗಿಲತ್ತ ಇದ್ದರು. ಈಗ ಆಗಕ್ಕೆ ಲೈಕ್ ಇಲ್ಲ ಅವ್ರಿಗೆ, ಆ ಪೋಸ್ಟ್ ಕೊಡಬಾರದು. KCR ನಿಯಮಾವಳಿ ಪ್ರಕಾರ ಅವ್ರಿಗೆ ಪೋಸ್ಟ್ ಕೊಡಬಾರದು. ಅವರು ಒಂದು ಶಾಖಾ ವ್ಯವಸ್ಥಾಪಕ ಅಂತ ಇದ್ದಂಥ ಕಚೇರಿ ವ್ಯವಸ್ಥಾಪಕ ಅಂತೇಳಿ ನಮ್ಮ ಹತ್ತಿಗೆ ಮಾಹಿತಿ ದಾಖಲೆಗಳು ಇದಾವೆಲ್ಲ. ಆ ದಾಖಲೆ ತೆಗೆದೇನು ತಮಗೆಲ್ಲ ವಾಟ್ಸಪ್ಪು ಬಿಟ್ಟಿದ್ದೀನಿ ಅವತ್ತನ್ನೆಲ್ಲ ದಾಖಲೆಗಳು. ಅವ್ರು ಮುನ್ಸಿಪಾಲ್ಟಿ ಪುರಸಭೆಗೆ ಲೈಕ್ ಇಲ್ಲ. ನಮ್ಮ ಅಥಣಿ ಜನತೆಗೆ ಒಳಗೆ ಏನು ಅವರು ಇಲ್ಲಿ ಮುನ್ಸಿಪಾಲ್ಟಿ ಒಳಗೆ ಕಾರ್ಯನಿರ್ವಹಿಸಬಾರದು. ಅವ್ರು ದಯಮಾಡಿ ಇಲ್ಲಿ ಹೋಗ್ಬೇಕಂತ ನಾವು ಕೇಳ್ಕೊಳ್ತೀವಿ. ಸೆಕ್ರೆಟರಿ ಹೇಳಿದಾಗ ಹೆಂಗೈತಂದ್ರೆ ಅಲ್ಲಿ ರಾಜಕೀಯ ವ್ಯಕ್ತಿಗಳ ಪ್ರಭಾವದಿಂದ ಡೆಪ್ಟೇಷನ್ ಅಂತಾರೆ, ಪೇಮೆಂಟ್ ಇದೆ, ಪೇಮೆಂಟ್ ವ್ಯವಸ್ಥಾಪಕ, ಆದ್ರೆ ಕೆಲಸ ಯಾವ್ದು ಕೊಡ್ತಾರಂದ್ರೆ ಚೀಫ್ ಆಫೀಸರ್ ಕೆಲಸ ಕೊಡ್ತಾರೆ. ಅಲ್ಲಿ ತಮ್ಮ ಇನ್ಫ್ಲುಯೆನ್ಸ್ ಮತ್ತು ತನ್ನ ದುಡ್ಡಿನ ಪ್ರಭಾವ ಬೀರಿ ತನ್ನ ಪೋಸ್ಟಿಂಗ್ ಮಾಡ್ಕೊಂಡು ಬಂದಿದ್ದಾರೆ ಅವ್ರು. ಮತ್ತು ಇನ್ನು ಕರ್ನಾಟಕದಾಗ 54 ಮಂದಿ ಮುಖ್ಯಾಧಿಕಾರಿಗಳು KMS pass ಆದವ್ರು ಖಾಲಿ ಅದಾರ. ಯಾಕಂದ್ರೆ ಅವ್ರಿಗೆ ನಮ್ಗೆ ಇನ್ಫ್ಲುಯೆನ್ಸ್ ಇಲ್ಲ, ನಮ್ಗೆ ದುಡ್ಡಿಲ್ಲ, ಮಾಡ್ಕೊಂಡ್ ಬರೋ ಪೋಸ್ಟಿಂಗ ತಮಗದ್ರ ಗುರ್ತೈತಿ. ಈಗ ಯಾವುದೇ ಒಂದು ಈಗ ಅಧಿಕಾರಿಗಳು ಇಲ್ಲಿ ಅಥಣಿಗೆ ಬರ್ಬೇಕಾದ್ರೆ ಇಂತಿಷ್ಟು ದುಡ್ಡು ಕೊಡ್ಬೇಕಾದ್ರೆ ಕಂಪಲ್ಸರಿ ಎಲ್ಲರಿಗೂ ಗುರ್ತೈತಿ, ವಿಷಯ ಗುರ್ತೈತಿ. ನಿಮಗೂ ಪತ್ರಕರ್ತರು ಗುರ್ತು, ದುಡ್ಡು ಕೊಡ್ಲತ್ತಾರ ಬರ್ಲತ್ತಾರು. ಆದ್ರೆ ನಾ ಏನ್ ಹೇಳ್ತೇನೆ, ಒಂದು ಎಲಿಜಿಬಲ್ ಚಲೋ. ಯಾಕಂದ್ರೆ ಅಥಣಿ ಪುರಸಭೆ ಅಂದ್ರೆ ದೊಡ್ಡ ಪುರಸಭೆ. 1835ರಾಗ ಓಪನಿಂಗ್ ಆದ್ದು. ಮತ್ತು ಅಥಣಿ ಪುರಸಭೆ ದೊಡ್ಡ 27 ಮೆಂಬರ್ ಆದಂತ ಅಥಣಿ ದೊಡ್ಡ ಊರ. ಇದಕ್ಕೊಬ್ಬ ಎಲಿಜಿಬಲ್ ಮುಖ್ಯಾಧಿಕಾರಿ ಬರಲಿ, ಒಳ್ಳೆ ಕೆಲಸಗಳು ಮಾಡಲಿ. ಹಿಂದಿದ್ದಂಥ ಎಟ್ಟಾ ಮುಖ್ಯಾಧಿಕಾರಿಗಳು ಒಂದು ಇಶ್ಯೂ ತಗೊಂಡಿಲ್ಲ. ಇವ್ರು ಬಂದಾಗಿಂದ ಬರೀ ಇಶ್ಯೂ ಇಶ್ಯೂ ಇಶ್ಯೂನಾಗಿ ಹೋಗ್ತದವು. ನಮ್ಮ ಅಥಣಿಯಾಗ ಏನು ಕೆಲಸ ಆಗ್ತಿಲ್ಲ. ನಾವು ಏನು ಹೇಳುದು, ನಮ್ಮ ಅಥಣಿ ಡೆವಲಪ್ ಆಗ್ಬೇಕು ಅನ್ನೋದು ಅಷ್ಟೇ ನಮ್ಮದು ಉದ್ದೇಶ.